ನಮಸ್ಕಾರ. ನಮ್ಮ ಪೂಜ್ಯ ಗುರುಗಳಾದ ಶಿವಂ ಗುರುಗಳಿಗೆ ವಂದಿಸುತ್ತಾ ನಾನು Nadi ಪಂಡಿತ್ ಸುಪ್ರೀತ್. ನಾನು ಇಲ್ಲಿ Nadi ಪಂಡಿತ್ ಆಗಕ್ಕಿಂತ ಮುಂಚೆ, ಇಲ್ಲಿ ಕ ಈ ವಿದ್ಯೆನ ಕಲಿಯೋದಕ್ಕಿಂತ ಮುಂಚೆ ನಾನು ಹೇಗಿದ್ದೆ ಅಂದರೆ, ಒಂಥರ ಎಷ್ಟೊತ್ತಿಗೋ ಎದ್ದೇಳ್ತಿದ್ದೆ. ಇದ್ರ ಬಗ್ಗೆ ನನ್ನ ಜೀವನದ ಬಗ್ಗೆ ನನಗೆ ಸೀರಿಯಸ್ನೆಸ್ ಇರಲಿಲ್ಲ. ಅದು ಯಾವ ಥರ ಇರಲಿಲ್ಲ ಅಂದರೆ, ನನಗೆ ಗೈಡ್ನೆನ್ಸ್ ಮಾಡೋರು, ಗೈಡ್ ಮಾಡೋ ಅಂಥವ್ರು ಯಾರೂ ಇರಲಿಲ್ಲ. ಇದ್ರ ಬಗ್ಗೆ ನಮಗೆ ಹೇಳ್ಕೊಡೋ ಅಂಥವ್ರು ಯಾರೂ ಇರಲಿಲ್ಲ. ಹಾಗಾಗಿ ನನಗೆ ಶಿವಂ ಗುರುಗಳ ಕಾಂಟ್ಯಾಕ್ಟ್ ಸಿಗುತ್ತೆ, ಅವ್ರನ್ನ ಸಂಪರ್ಕಿಸ್ತೀನಿ. ಅವರ ಸಂಪರ್ಕಿಸಿ ಸಂಪರ್ಕಿಸಿ ಒಂದು ಒಂದು ಮೂರು ತಿಂಗಳ ನಂತರ ನನ್ನಲ್ಲಿ ನಾನು ಏನು ಚೇಂಜಸ್ ಆಗಿದ್ದೀನಿ ಅಂದರೆ, ಟೈಮಿಗೆ ಕರೆಕ್ಟಾಗಿ ಎದ್ದೇಳ್ತೀನಿ. ಆ ಸೂರ್ಯನ ಬೆಳಕು ಇದೆಲ್ಲ ನಮಗೆ ಫಸ್ಟು ಇದಕ್ಕಿಂತ ಮುಂಚೆ ಎಲ್ಲ ಗೊತ್ತಿರಲಿಲ್ಲ. ನಾನು ಒಂದು ಎಂಟೂವರೆವರೆಗೂ ಮಲ್ಕೋತಿದ್ದೆ, ನೈಟ್ ಎರಡು ಗಂಟೆ ಆದರೂ ನಿದ್ದೆ ಬರ್ತಾಯಿರಲಿಲ್ಲ. ಇದಕ್ಕೆಲ್ಲ ಇವರು ನನ್ನ ಸಮಸ್ಯೆಗೆ ಪರಿಹಾರ ಮಾಡಿದ್ರು. ನನ್ನ ನಾನು ಮೂರು ತಿಂಗಳಲ್ಲಿ ನನ್ನ ನಾನು ಚೇಂಜ್ ಮಾಡಿಕೊಂಡೆ. ಹಾಗಾಗಿ ನೀವು ಈ ಥರ ಚೇಂಜ್ ಆಗಬೇಕು ಅಂದರೆ ಗುರುಕುಲನ, ನಮ್ಮ ಶಿವಂ ಗುರುಗಳನ್ನ ಸಂಪರ್ಕಿಸಿ. ಈ ಕೆಳಗೆ ನಂಬರ್ ಇರುತ್ತೆ, ಅದನ್ನು ಸಂಪರ್ಕಿಸಿ. ನೀವು ನಿಮ್ಮ ಜೀವನದಲ್ಲಿ ಚೇಂಜಸ್ ತಗೊಳ್ಳಿ. ಧನ್ಯವಾದಗಳು.